ನಿನ್ನೆ ಯಲಹಂಕದಲ್ಲಿ ಒಂದು ಈ MLA Vishwanath ಮತ್ತೆ ಅವರ ಗ್ಯಾಂಗ್ ಒಂದು ದೊಡ್ಡ ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ.
2028ಕ್ಕೆ ನಮ್ಮ MLA ಮುಂದೆ ಗೆದ್ದು ನೋಡ್ಸು, ಆಯ್ತಾ? ಮೀಸೆ ಇಲ್ಲ ನನ್ನ ಮಗನೇ.
ಗ್ರಾಮ ಪಂಚಾಯತ್ ಗೆಲ್ಲ ತಾಕತ್.
ಏ, ನೀನು MLA ಆಗಿ, MLA candidate ಆಗಿ ನಮ್ಮ ವಿಶ್ವಣ್ಣನ ಮುಂದೆ ನಿಂತ್ಕೋ, ಗೆದ್ದು ಬಾ. ನಿಮ್ಮ ಮನೆ ಸೆಕ್ಯೂರಿಟಿ ಕೆಲಸ ಮಾಡ್ತೀವಿ. ಸೋತಾ ಬಾ, ನಮ್ಮ ಯಲಹಂಕದಲ್ಲಿ ಗೂರ್ಖಾ ಕೆಲಸ ಕೊಡ್ತೀವಿ, ಒಂದು ಪೀಪಿ ಒಂದು ಲಾಠಿ ಕೊಡ್ತೀವಿ.
ಅದರಲ್ಲಿ ನಮ್ಗೇನು ಪ್ರೊಟೆಸ್ಟ್ ಮಾಡ್ಕೊಳ್ಳಿ ಬೇಡ ಅಂತ ಹೇಳಲ್ಲ, ಸಂವಿಧಾನಿಕವಾಗಿ ಅವ್ರಿಗೆ ಹಕ್ಕಿದೆ. But as per High Court of Karnataka, ನೀವು ಯಾರಾದ್ರೂ ಬೆಂಗಳೂರಲ್ಲಿ ಪ್ರೊಟೆಸ್ಟ್ ಮಾಡಬೇಕು ಅಂದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ಅದಕ್ಕೆ ನಿಗದಿತವಾದಂತಹ ಜಾಗವನ್ನ ಏನೋ ಹೈಕೋರ್ಟ್ ನಿರ್ಧಾರ ಮಾಡಿದೆ. ಆ ಜಾಗದಲ್ಲೇ ಪ್ರೊಟೆಸ್ಟ್ ಮಾಡಬೇಕು ಮತ್ತೆ ಆ ಪ್ರೊಟೆಸ್ಟ್ ಅಲ್ಲಿ ಶಾಂತಿ ಮತ್ತೆ ಪ್ರವೋಕಿಂಗ್ ಇರಬಾರ್ದು ಅಂತ. ನಿನ್ನೆ ನಡೆದ ಪ್ರೊಟೆಸ್ಟ್ ಯಲಹಂಕದಲ್ಲಿ ವಿಶ್ವನಾಥ್ ಮತ್ತೆ ಆ ವಿಶ್ವನಾಥ್ ಹೇಳಿ ಮಾಡಿಸಿದಂತ ಆ ಒಂದು ಪ್ರೊಟೆಸ್ಟ್ ಏನಿದೆ ನನ್ನ ವಿರುದ್ಧವಾಗಿ, ಅದರಲ್ಲಿ ಯಲಹಂಕದಲ್ಲಿ ಪ್ರೊಟೆಸ್ಟ್ ಮಾಡಕ್ಕೆ ಜಾಗ ಇಲ್ಲ, ಕಾನೂನು ಬಾಹಿರ ಆಗಿದೆ. ಯಲಹಂಕ ಇನ್ಸ್ಪೆಕ್ಟರ್ ಮತ್ತೆ DCP north East ಅವರು ಮತ್ತೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಇದ್ರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಬೇಕು. ಒಬ್ಬರಿಗೊಂದು ನ್ಯಾಯ, ಇನ್ನೊಬ್ಬರಿಗೊಂದು ನ್ಯಾಯ ಆಗ್ಬಾರ್ದಲ್ವಾ? ಜೊತೆನಲ್ಲಿ ಒಂದು ಅಲ್ಲಿ ಅನಧಿಕೃತವಾಗಿ ಏನು ಪ್ರೊಟೆಸ್ಟ್ ಮಾಡಿರೋದು ಅನಧಿಕೃತ. It's against the High Court order. So Yelahanka ಪೊಲೀಸರು ಅದರ ಮೇಲೆ FIR ಅನ್ನ ಮಾಡಬೇಕಾಗತ್ತೆ. ಸಂಬಂಧಪಟ್ಟಂತ ಪೊಲೀಸ್ ಕಮಿಷನರ್ ಇದಕ್ಕೆ ನಿದರ್ಶನಗಳನ್ನು ಕೊಡಬೇಕಾಗತ್ತೆ. This is a mandatory, especially ಈ ಒಂದು ಪ್ರೊಟೆಸ್ಟ್ MLA Vishwanath ಮತ್ತೆ ಹುಡುಗರು ಮಾಡಿದ ಯಾರ್ಯಾರು ಪ್ರೊಟೆಸ್ಟ್ ಅಲ್ಲಿ ಇದ್ರು. ಜೊತೆನಲ್ಲಿ ಬರೀ ಪ್ರೊಟೆಸ್ಟ್ ಒಂದೇ ಅಂತಲ್ಲ, ಒಂದು ಏನು ಒಡಕೊಲ್ಲ ಪ್ರಚೋದನಕಾರಿ ಹೇಳಿಕೆ, ಏ ನಿನ್ಗೆ ಹೊಡಿತೀವಿ ಬಡಿತೀವಿ, ಆಮೇಲೆ I don't know, somebody has said, I don't know ಯಾರು ಇಡಿಯಟ್ ಅಂತ ಗೊತ್ತಿಲ್ಲ, ಅವನು is told is going to rape ಅಂತೆ. I can't even imagine this. ಅಲ್ಲ, ಯಾರಿದು? ಪ್ರಜ್ವಲ್ ರೇವಣ್ಣನ್ ತಮ್ಮನ್ ಕ್ಯಾಟಗರಿ ಯಾರೋ ಅವ್ನು ಇದ್ಕೊಂಡು, ಏ ಅವ್ನ್ ಜಗದೀಶ್ ಸಮಥಿಂಗ್. ನನ್ಗೆ ಯಾರೋ ಒಬ್ಬ ಡಾಕ್ಟರ್ ಕಳ್ಸಿದ್ರು. I was surprised to hear this. ಅಲ್ಲ, ಈ ಸೆಕ್ಷುವಲಿ ಅಟ್ಯಾಕ್ ಮಾಡ್ತೀವಿ, ಆ ಸೆಕ್ಷುವಲಿ ರೇಪ್ ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ಇವ್ರುಗಳು ಮಾತಾಡ್ತಾರೆ ಅಂತಂದ್ರೆ ಅಲ್ಲಿನ ಪೊಲೀಸರು ಇವ್ರುಗಳ ಮೇಲೆ FIR ಅನ್ನ ಯಾಕೆ ಮಾಡಿಲ್ಲ? ಏನೇ ಅಫಿಷಿಯಲಿ ನಾವು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದೀವಿ ನೋಡಿ, ಲೆಕ್ಕ ಹಾಕೊಳ್ಳಿ. ನಮ್ಮಗಳ ಮೇಲೆ ಏನಾದರೂ ಕಂಪ್ಲೇಂಟ್ ಇತ್ತು ಅಂದ್ರೆ ಇಮಿಡಿಯೇಟ್ ಆಗಿ FIR ಆಗುತ್ತೆ, ಅದೆಲ್ಲ ಮಾಡ್ತಾರೆ. ಬಟ್ ಅಲ್ಲಿ ನಿನ್ನೆ ಅನಧಿಕೃತ ಪ್ರೊಟೆಸ್ಟ್ ನೋಡಿದ್ರು. ಬೆಂಗಳೂರಿನ ಸಿಟಿ ಪೊಲೀಸ್ ಕಮಿಷನರ್ ನೋಡಿರ್ತಾರೆ, ಇಂಟೆಲಿಜೆನ್ಸಿ ನೋಡಿರ್ತಾರೆ, DCP north East ನೋಡಿರ್ತಾರೆ, ಯಲಹಂಕ ಇನ್ಸ್ಪೆಕ್ಟರ್ ನೋಡಿರ್ತಾರೆ. ಫಸ್ಟ್ ಆಫ್ ಆಲ್ ಅಲ್ಲಿ ಪ್ರೊಟೆಸ್ಟ್ ಮಾಡಕ್ ಬಿಟ್ಟಿದ್ದೇ ಒಂದು ದೊಡ್ಡ ಅಪರಾಧ. ಪೊಲೀಸರು ಇದನ್ನ ಬಿಡಬಾರ್ದಾಗಿತ್ತು. ಈಗ ಮಾಡಿದ್ದಾರೆ ಅಂತಂದ್ರೆ ಅವ್ರ ವಿರುದ್ಧವಾಗಿ FIR ಅನ್ನ ಮಾಡಬೇಕಾಗತ್ತೆ. ಪ್ರಚೋದನಕಾರಿ ಹೇಳಿಕೆ ಮಾಡಿದ್ದಾರೆ, ರೇಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. What nonsense is this? Yelahanka inspector ಅವರೇ, ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ. ಅದರ್ವೈಸ್ ನಿಮ್ಮ ಮೇಲೆ ಮತ್ತೆ DCP ಮತ್ತೆ ಪೊಲೀಸ್ ಕಮಿಷನರ್ ವಿರುದ್ಧ ನಾನು ಕರ್ತವ್ಯ ಲೋಪದ ಅಡಿ ನಾನು definitely I will force to file a Lokayukta complaint against ನಿಮ್ಮ ಮೂರು ಜನದ ಮೇಲೆ. ನನಗೆ ದಯಮಾಡಿ ಅದ್ರ ಅವಕಾಶ ಕೊಡಬೇಡಿ. ಯಾಕಂದ್ರೆ ಪೊಲೀಸ್ ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟು ನಿಮ್ ಕೈಯಲ್ಲಿ ಮಾಡಿಸೋದು ಇಷ್ಟ ಇಲ್ಲ. ನಾನು if I not wrong, ಈ ಒಂದು ಏನು ಅವನು ಈ ಪ್ರೊಟೆಸ್ಟ್ ಅನಧಿಕೃತ ಅಂತ ನಿಮಗೆ ಗೊತ್ತಿದೆ, ಯಾಕಂದ್ರೆ ಹೈಕೋರ್ಟ್ ಆರ್ಡರ್ ವಿರುದ್ಧವಾಗಿದೆ. ಜೊತೆನಲ್ಲಿ ಕೆಟ್ಟ ಕೆಟ್ಟ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ನಾನು I send a formal complaint to cyber station, police station. ನೀವು ಎಫ್ಐಆರ್ ಮಾಡಲೇಬೇಕು, ಅದರ್ವೈಸ್ ಆಲ್ಸೋ ಎಫ್ಐಆರ್ ಮಾಡಬೇಕು ಅಲ್ಲಿ ಪ್ರೊಟೆಸ್ಟ್ ನಡೆದಿರೋದಕ್ಕೆ. ಜೊತೆನಲ್ಲಿ ನನ್ನ ಮೇಲೆ ರೇಪ್ ಮಾಡಿ, ಮೀನ್ what nonsense ಇದು. ಇದು ಏನ್ ನಾವೇನ್ ಸಮಾಜದಲ್ಲಿ ಬದುಕ್ತಾ ಇದೀವಾ ಅಥವಾ ಏನು? ಯಾರಾದ್ರೂ ಕಾಮುಕರ ಸಮಾಜದಲ್ಲಿ? ಹೆಣ್ಮಕ್ಳೇನೋ ಸೇಫ್ ಅಲ್ಲ, ಗಂಡ್ ಮಕ್ಳು ಸೇಫ್ ಅಲ್ಲ ಅಂದ್ರೆ what nonsense is this? I don't understand. ನನ್ಗೆ ಯಾರೋ ಒಬ್ಬ ಡಾಕ್ಟರ್ ಕಳಿಸಿ, ಯಾರೋ ಹೇಳ್ತಾನೆ ಅಲ್ಲಿ ಅವ್ನು ಜಗದೀಶ ನೀನು ರೇಪ್. What nonsense, man. ಕೆಂಪೇಗೌಡರು ವಂಶ ಜ್ಞಾಪಕ ಇರಲಿ. ಪರವಾಗಿಲ್ಲ, ವಿಶ್ವನಾಥ್ ರೆಡ್ಡಿ, ರೆಡ್ಡಿಗೋಸ್ಕರ ನೀವು ಬೇರೆಯವ್ರನ್ನ ರೇಪ್ ಮಾಡ್ತೀರಾ? ಬೇರೆ ಅಲ್ಲಿ ಫೋಟೋಗಳಿಗೆ ಬೆಂಕಿ ಇಟ್ಟಿದ್ದಾರೆ. Don't you think police ಅವರೇ ನಿಮ್ಗೆ ಗೊತ್ತಿಲ್ವಾ? ಇದು ಪ್ರಚೋದನಕಾರಿ ಅಲ್ವಾ? ಪ್ರಚೋದನಕಾರಿ ಕೆಲಸಗಳಲ್ವಾ? ಒಂದು ಅನಧಿಕೃತ ಪ್ರೊಟೆಸ್ಟ್, ಪ್ರಚೋದನಕಾರಿ ಹೇಳಿಕೆಗಳು, ಪ್ರಚೋದನಕಾರಿಗೆ ಬೆಂಕಿ ಇಟ್ಟಿರೋದು, ಇದಕ್ಕೆಲ್ಲ ಪೊಲೀಸರ ಕುಮ್ಮಕ್ಕಿಲ್ಲದೆ, ಸರ್ಕಾರದ ಕುಮ್ಮಕ್ಕಿಲ್ಲದೆ ಮಾಡ್ತಾರ? ಕುಮ್ಮಕ್ಕಿಲ್ಲ ಅಂತಂದ್ರೆ ಇವ್ರ ಮೇಲೆ ಎಫ್ಐಆರ್ ಆಗಿಲ್ಲ. Definitely it's most important ಅಂತ ಹೇಳುತ್ತಾ, ಜೊತೆನಲ್ಲಿ ನಮ್ಮ ಮೇಲೆ ಕೊಡಿಗೇಹಳ್ಳಿ ಪೊಲೀಸಲ್ಲಿ ಯಾರೋ ಮಂಜು ಅಂತ ಕಂಪ್ಲೇಂಟ್ ಕೊಟ್ಟು ಮಾಡಿದಾರಂತೆ. We will challenge this, I mean, I think FIR itself. ಯಾಕಂದ್ರೆ ಆರ್ಟಿಕಲ್ 19 ಬ್ರಾಕೆಟ್ ಅಲ್ಲಿ 1A ಪ್ರಕಾರ ವಾಕ್ ಸ್ವಾತಂತ್ರ್ಯ, ಎಸ್ಐಟಿಯನ್ನ ಮಾಡಿಸಿದ್ದೇವೆ. ಅಲ್ಲಿ ನಡೀತಾ ಇರುವಂತ ಅನಾಹುತಗಳನ್ನ ನಾವು ಪ್ರಶ್ನೆ ಮಾಡಿದ್ದೇವೆ. ನಿಜವಾಗಲೂ ಪ್ರಚೋದನಕಾರಿ ಏನೋ ಆಗಿರೋದು ವಿಶ್ವನಾಥ್ ಮತ್ತೆ ಏನೋ ಯಡಿಯೂರಪ್ಪನ ಮಗ ವಿಜಿ, ಓಟಿ ರವಿ ಅವ್ರ ಟೀಮ್ ಅಲ್ಲಿ ಹೋಗಿ ಅಲ್ಲಿ 400 ಗಾಡಿಗಳನ್ನ ತಗೊಂಡೋಗಿ ಇವ್ರ ಮೇಲೆ ಎಫ್ಐಆರ್ ಆಗಬೇಕಾಗಿದೆ. ಇವ್ರುಗಳ ಮೇಲೆ ಎಫ್ಐಆರ್ಗಳು ಮಾಡಿಲ್ಲ. ಅಂಡ್ if ನಮ್ಮಂತ ಎಸ್ಐಟಿ ಮಾಡಿದವ್ರ ಮೇಲೆ ಮಾಡ್ತಾ ಇದಾರಂತೆ, definitely we will challenge this in the High Court of Karnataka. ನೀವು ಯಾರು ಗಾಬರಿ ಆಗಬೇಡಿ. ಆಮೇಲೆ ಸರ್ಕಾರದ ಮೇಲೆ ನಮ್ ನಂಬಿಕೆ ಇದೆ, ಹೋಮ್ ಮಿನಿಸ್ಟರ್ ಮೇಲೆ ನಂಬಿಕೆ ಇದೆ. ಅವ್ರು ಮಾಡಿಲ್ಲ ಅಂತಂದ್ರು ಹೈಕೋರ್ಟ್ಗೆ ಹಾಕಿ ಅದನ್ನ ನಾವು ಮಾಡಿಸ್ತೀವಿ. ಎಸ್ಐಟಿ ಏನಾದರೂ ಅವರು ಮುಚ್ಚಕ್ಕೆ ಪ್ರಯತ್ನ ಬಿಟ್ಟರು ಕೂಡ we will challenge this. ಏನೋ ನಾವು ಈ ಎಸ್ಐಟಿಯನ್ನ ಈ ರೀತಿ ಮೂಗು ಬಾಯಿ ಕಚ್ಚಿ ಮಾಡೋದನ್ನ ನಾವು ಡೆಫಿನೆಟ್ಲಿ ಹೈಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡ್ತೇವೆ. ನಾವೆಲ್ಲ ಒಗ್ಗಟ್ಟಾಗಿರೋಣ, ಶಾಂತಿಯನ್ನ ಕಾಪಾಡ್ಕೊಳ್ಳೋಣ. ಯಾರು ಕೂಡ ಕಾನೂನನ್ನು ಕೈ ತಗೊಳೋದು ಬೇಡ. ನೋಡಿ, ಆ ಎಮ್ಎಲ್ಎ ವಿಶ್ವರೆಡ್ಡಿ ಏನಿದಾನೆ, ಆತ ಹೇಳ್ದ ನಮ್ಮ ಹುಡುಗರು ನೋಡ್ಕೊಳ್ತಾರೆ ಅಂತ ಏನೋ ಅಸೆಂಬ್ಲಿನಲ್ಲಿ. ಅದನ್ನೇ ಅಲ್ಲಿ ಅವನು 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 ಹುಡುಗರ ಕೈಯಲ್ಲಿ ಮಾಡಿಸಿದಾನೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಇವ್ರುಗಳಿಗೆ ಕಾನೂನ್ ಮೇಲೆ ನಂಬಿಕೆ ಇಲ್ಲ. ಪ್ರೊಟೆಸ್ಟ್ ಮಾಡ್ಬೇಕಂದ್ರೆ ವಿಶ್ವನಾಥ್ ಅವ್ನ ಹುಡುಗರು ಕರ್ಕೊಂಡೋಗಿ ಅಲ್ಲಿ ಮಾಡ್ಬೋದಾಗಿತ್ತು. ಎಲ್ಲಿ? ನಮ್ಮ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ. ಅಲ್ಲಿ ಮಾಡಿಲ್ಲ. ಪ್ರೊಟೆಸ್ಟ್ ಹೋಗ್ಲಿ, ಪ್ರೊಟೆಸ್ಟ್ ಮಾಡೋರೆ ಅನಧಿಕೃತವಾಗಿ ಅಂದ್ರೆ ಜೊತೆನಲ್ಲಿ ಪ್ರವೋಕಿಂಗು, ಅಲ್ಲಿ ಬೆಂಕಿ ಇಡೋದು, ಆಮೇಲೆ ರೇಪ್ ಮಾಡ್ತೀನಿ ಅನ್ನೋದು, ನಿಜವಾಗ್ಲೂ ರಾಜ್ಯ ಸರ್ಕಾರ ಇದೆಯಾ? ಪೊಲೀಸ್ ಇಲಾಖೆ ಇದೆಯಾ? ಆಮೇಲೆ ಈ ರೀತಿ ಪ್ರಚೋದನೆ ಮಾಡೋರ್ ಬಗ್ಗೆ ನೀವು ಕ್ರಮ ಜರುಗಿಸಲ್ಲ. ನಾವು ಎಸ್ಐಟಿ ಮಾಡಿಸಿದವರು ಮತ್ತೆ ಇಲ್ಲಿವರೆಗೂ ಈ ಒಂದು ಎಸ್ಐಟಿ ಧರ್ಮಸ್ಥಳದ ತನಿಖೆಯನ್ನ ಇಟ್ಕೊಂಡ್ ಬಂದಂತವ್ರು, ಡೆಫಿನೆಟ್ಲಿ ನಮಗ್ ಬಿಲೀವ್ ಇದೆ, ಎಸ್ಐಟಿಯ ತನಿಖೆ ಸತ್ಯದ ಪರವಾಗಿರ್ತದೆ. ಜನರು ನಾವೆಲ್ಲ ತುಂಬಾ ದೊಡ್ಡ ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದೀವಿ. ಡೆಫಿನೆಟ್ಲಿ ಅದಾಗತ್ತೆ ಅಂತ.